ಅತ್ಯಂತ ಸಂಕಷ್ಟದ ಕಾಲ. ಸಾವಿರದ ಒಂಬೈನೂರ ಎಪ್ಪತ್ತೇಳರ ತುರ್ತು ಪರಿಸ್ಥಿತಿ ನಂತರ ಭಾರತ ದೇಶ ಅತ್ಯಂತ ಸಂಕಷ್ಟ ಪರಿಸ್ಥಿತಿಯಲ್ಲಿ ಇವತ್ತು ಬಂದು ನಿಂತಿದೆ. ಯಾವ ರೈತರಿಗೆ ಮತ್ತು ಸೈನಿಕರಿಗೆ ಕೊಡಬೇಕಾದ ಬೆಲೆ ಇತ್ತೋ ಅದನ್ನು ಪರಿಗಣಿಸ್ತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರ ನಡ್ಕೊಳ್ಳಾರದೆ ಇರತಕ್ಕಂಥದ್ದು ಸಾಬೀತಾಗಿದೆ. ಪುಲ್ವಾಮಾ ದಾಳಿಯಲ್ಲಿ ಸೈನಿಕರನ್ನ ಕೊಂದು ರಾಜಕೀಯ ಲಾಭ ಮಾಡ್ಕೊಂಡಿರ್ತಕ್ಕಂಥದ್ದು, ರೈತರು ತಮ್ಮ ಬದುಕಿನ ಹೋರಾಟಕ್ಕಾಗಿ ಡೆಲ್ಲಿ ಹತ್ರ ಹೋಗಿ ಹೋರಾಟ ಮಾಡಿದರೆ ಏಳ್ನೂರ ಐವತ್ತು ಜನರ ಪ್ರಾಣವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಈಗಾಗಲೇ ಸಾಬೀತಾಗಿದೆ. ಇಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಈ ಲೋಕಸಭಾ ಚುನಾವಣೆಯಲ್ಲಿ ಈ ಸರ್ಕಾರವನ್ನ ಯಾವುದೇ ಕಾರಣಕ್ಕೂ ಬಿಜೆಪಿ ಸರ್ಕಾರವನ್ನ ಉಳಿಸಲೇಬಾರದು ಅಂತಕ್ಕಂಥ ತೀರ್ಮಾನವನ್ನ ರೈತರು, ಮೂರುವರೆ ಕೋಟಿ ಕುಟುಂಬ ಇರ್ತಕ್ಕಂಥ ಭಾರತ ದೇಶದ ರೈತರು, ಎಪ್ಪತ್ತೈದು ಕೋಟಿ ಇವತ್ತು ಕೂಡ ಕೃಷಿ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ರೈತರು ನಾವು ತೀರ್ಮಾನ ಮಾಡಿದ್ದೀವಿ. ಐನೂರ ನಲವತ್ತು ಸಂಘಟನೆಗಳು ಈ ತೀರ್ಮಾನ ಮಾಡಿ ಇಡೀ ದೇಶದಾದ್ಯಂತ ಒಟ್ಟಿದ್ದೀವಿ. ಅಂತ ಸಂದರ್ಭದಲ್ಲಿ ಜನಪ್ರಿಯ ಜನಪರ ಕೆಲಸ ಮಾಡ್ತಕ್ಕಂಥ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ರನ್ನ ಅನಾವಶ್ಯಕವಾಗಿ ಕಾನೂನಿನ ತೊಡಕನ್ನು ಹಾಕಿ ಜೈಲಿಗೆ ಸೇರಿಸಿರ್ತಕ್ಕಂಥದ್ದು ಈ ಚುನಾವಣೆ ಸಂದರ್ಭವನ್ನ ಎದುರಿಸ್ಲಾರ್ದನೆ ಬಿಜೆಪಿ ಇವತ್ತು ಸೋತಿದೆ. ಯಾವಾಗ ಮುಖಾಮುಖಿ ಆಗ್ತಕ್ಕಂಥ ಸಂದರ್ಭ ಬರೋದಿಲ್ಲೋ ಕುತಂತ್ರಗಳನ್ನ ಮಾಡ್ತಾರೆ. ಆ ಕುತಂತ್ರದ ಭಾಗ ಇವತ್ತು ಘಟನೆ ನಡೆದಿದೆ ದೇಶದಲ್ಲಿ. ಯಾವುದೇ ಕಾರಣಕ್ಕೂ ಇದನ್ನು ಈ ದೇಶದ ಜನ ಸಹಿಸಕ್ಕೆ ಸಾಧ್ಯ ಇಲ್ಲ. ಕೇಜ್ರಿವಾಲ್ರ ಬಂಧನ ಅಂದ್ರೆ ಇಡೀ ಪ್ರಗತಿಪರ ಎಲ್ಲ ಚಳವಳಿಗಾರರ ಬಂಧನ ಅಂತೇಳಿ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಆ ಕಾರಣಕ್ಕೆ karnataka ರಾಜ್ಯ ರೈತ ಸಂಘ ಸಂಪೂರ್ಣವಾಗಿ ಈ ಹೋರಾಟದಲ್ಲಿ ತೊಡಕೊಳ್ತೀವಿ, ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ನಮಸ್ಕಾರ.